ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಲ್ಯಾಪ್ರೋಸ್ಕೋಪಿಕ್ ಫ್ಲೋರೆಸೆನ್ಸ್ ಗೈಡೆಡ್ ಸರ್ಜರಿ ಅನ್ನು ಬಳಸಿ, ಇದು ಮೈಸೂರಿನ ಮೊದಲನೇ ಬಾರಿ ನಮ್ಮ ಹಾಸ್ಪಿಟಲ್ ಬಳಸಿ ಈ ಥರ ಒಂದು ಪೇಷಂಟ್ನ ಸಕ್ಸಸ್ಫುಲಿ ಟ್ರೀಟ್ ಮಾಡಿದ್ದೀವಿ. ಸೊ ಈ ಪೇಷಂಟ್ ಅಂತಂದರೆ ಒಂದು 70 ವಯಸ್ಸಿನ ಪುರುಷರು. ನಮ್ಮ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ ಸುಮಾರು ಒಂದು 2 ತಿಂಗಳ ಮುಂಚೆ ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ಗೆ ಮಧ್ಯರಾತ್ರಿ 2 ಗಂಟೆಗೆ ಬಂದಿದ್ದು. ಅವರು ಸಿವಿಯರ್ ಹೊಟ್ಟೆ ನೋವು ಮತ್ತು ವಾಂತಿ ಅಂತ ಬಂದಿದ್ದು. ಸೊ ತಕ್ಷಣವೇ ನಾವು ಅವ್ರಿಗೆ ಎಂಡೋಸ್ಕೋಪಿ ಮತ್ತು CT scan ಮಾಡಿ, CT ಮಾಡಿ ಇದು ಪರಿಶೀಲನೆ ಮಾಡಿಸಿದ್ವಿ. ಸೊ ಆ ಟೈಮಲ್ಲಿ ನಮಗೆ CT scan ಮಾಡಿದಾಗ ಅವ್ರಿಗೆ ಕರುಳಿನ ರಕ್ತನಾಳ, ಅಂದರೆ ಮೇಜರ್ ವೆಸಲ್ಸ್ ಏನಿದೆಯೋ ಅದು ಬ್ಲಾಕ್ ಆಗಿದೆ ಅಂತ ಕಂಡು ಬಂತು. ಸೊ ಈ ಟೈಮಲ್ಲಿ ಏನಾಗುತ್ತೆ, ಇದನ್ನ ಕಂಡೀಷನ್ನ ಅಕ್ಯೂಟ್ ಮೀಸೆಂಟ್ರಿಕ್ ಇಸ್ಕೀಮಿಯಾ ಅಂತ ಹೇಳ್ತೀವಿ. ಸೊ ಈ ಕಂಡೀಷನ್ನು ನಾವು 2 ಗಂಟೆ ಇಲ್ಲ 1 ಗಂಟೆ ಒಳಗಡೆ ನಾವು ಆ್ಯಕ್ಟ್ ಮಾಡಲಿಲ್ಲ ಅಂತಂದರೆ ಕರಳು ಕೆಟ್ಟೋಗೋದು ಮತ್ತು ಕರಳು ತೂತ ಹೊಡೆದು ಸರ್ಕಸ್ ಎಲ್ಲ ಲೀಕ್ ಆಗೋದು ಹೊಟ್ಟೆ ಒಳಗಡೆ, ಆ ಥರ ಚಾನ್ಸಸ್ ಎಲ್ಲ ಆಗುತ್ತೆ. ಸೊ ನಾವು ಈ ಪೇಷಂಟ್ನ ಎಮರ್ಜೆನ್ಸಿಯಾಗಿ ಸರ್ಜರಿ, ತಕ್ಷಣವೇ ಎಮರ್ಜೆನ್ಸಿ ಸರ್ಜರಿ ಮಾಡಿ ಅವರಿಗೆ ಕರಳಲ್ಲಿ ಏನು ಬ್ಲಾಕ್ ಇತ್ತು ಅದನ್ನು ಕಂಪ್ಲೀಟಾಗಿ ರಿಮೂವ್ ಮಾಡಿ ಸಕ್ಸಸ್ಫುಲ್ ಆಗಿ ನಾವು ಟ್ರೀಟ್ ಮಾಡಿದ್ದೀವಿ. ಸೊ ಇದಾದ ನಂತರ ನಾವು ಒಂದು ಸೆಕೆಂಡ್ ಲುಕ್ ಸರ್ಜರಿ ಅಂತ ಹೇಳ್ತೀವಿ. ಅಂದರೆ 4 ದಿವಸ ನಂತರ ಅವ್ರದ್ದು ಕರಳದ ರಕ್ತನಾಳ ಹೇಗಿದೆ, ಹೇಗೆ ರಕ್ತ ಸಂಚಲನೆ ಇದೆ ಅಂತ ನೋಡೋಕ್ಕೆ ಸೆಕೆಂಡ್ ಲುಕ್ ಸರ್ಜರಿ ಅನ್ನೋದು ನಾವು ಮಾಡ್ತೀವಿ. ಸೊ ಮಾಮೂಲಿಯಾಗಿ ಈ ಸರ್ಜರಿವನ್ನು ಓಪನ್ ಆಪರೇಷನ್ ಮಾಡಿ ಕರಳು ಹೇಗಿದೆ, ಅದು ರಕ್ತನಾಳ ಹೇಗಿದೆ ಅನ್ನೋದು ನೋಡ್ತಾರೆ. ಬಟ್ ನಮ್ಮ ಹಾಸ್ಪಿಟ್ಲಲ್ಲಿ ಇದು ಫ್ಲೋರಸೆನ್ಸ್ ಗೈಡೆಡ್ ಲ್ಯಾಪ್ರೋಸ್ಕೋಪಿ ಅನ್ನೋದು ಬಳಸಿ ಅದು ಮೈಕ್ರೋವ್ಯಾಸ್ಕ್ಯುಲೇಚರ್ ನೋಡಿಕೊಂಡು, ಕರಳದ ರಕ್ತನಾಳ ನೋಡಿಕೊಂಡು ನಾವು ಇದು ಲ್ಯಾಪ್ರೋಸ್ಕೋಪಿಗೆ ನಾವು ಈ ಪೇಷಂಟ್ನ ಟ್ರೀಟ್ ಮಾಡಿದ್ದೀವಿ. ಸೊ ಇದೊಂದು ಮಾಡಾದ್ಮೇಲೆ ನಮ್ಮದು ಟೀಮ್ ಆಫ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟು ಮತ್ತು ಇಂಟೆನ್ಸಿವಿಸ್ಟು ಮತ್ತು ರೇಡಿಯಾಲಜಿಸ್ಟನ್ನ ಒಳಗೊಂದು ನಾವು ಪೇಷಂಟ್ ಕೇರ್ ಕೊಟ್ಟು patient within 2 days after surgery discharge ಆಗಿದ್ದಾರೆ. ಸಕ್ಸಸ್ಫುಲ್ ಹೆಲ್ತಿಯಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ಮಾಮೂಲಿಯಾಗಿ ಇವಾಗ ಮಾಮೂಲಿಯಾಗಿ ಊಟ ತಿಂಡಿ ಎಲ್ಲ ಮಾಡ್ತಾ ಇದ್ದಾರೆ, ಅವ್ರಿಗೇನು ತೊಂದರೆ ಇಲ್ಲ. ಸೊ ಇವಾಗ ಫರ್ದರ್ ಆಗಿ ನಾನು ಡಾಕ್ಟರ್ ಸತೀಶ್ ಅವ್ರನ್ನ ಕೇಳ್ತೀನಿ, ಈ ಫ್ಲೋರಸೆನ್ಸ್ ಗೈಡೆಡ್ ಸರ್ಜರಿ ಅನ್ನೋದು ಏನು ಅಂತ ಅವರು ನಿಮಗೆ ತಿಳಿಸ್ತಾರೆ.
ಚಿಕ್ಕದಾಗಿ ಒಂದು ಕ್ಲಿಪ್ ತೋರಿಸ್ತೀನಿ. ಸೊ ಇವರು ನಮಗೆ 2 ಗಂಟೆ ಬೆಳಗ್ಗೆ ಬಂದಿರ್ತಾರಲ್ಲ, ನಮಗೆ ಒಂದು ತುಂಬಾ ಚಿಕ್ಕ ವಿಂಡೋ ಸಿಗ್ತದೆ, 1 ಗಂಟೆ ಅಷ್ಟು ವಿಂಡೋ ಸಿಗುತ್ತೆ. ಅದಾದ್ಮೇಲೆ ನಮಗೆ ಆ ವಿಂಡೋ ಹೋಗ್ಬಿಡುತ್ತೆ. ಯಾಕಂದ್ರೆ ಒಂದ್ಸತಿ 1 ಗಂಟೆ ಮೇಲ್ ಹೋದ್ರೆ ಆ ಕರಳೆಲ್ಲ ಪೂರ್ತಿ ಕೊಳ್ತೋಗುತ್ತೆ. ಇದು ನಮ್ಮ ನಮ್ದು ಹೃದಯದಿಂದ ಬರೋಂಥ ಎಲ್ಲರಿಗಿಂತ ದೊಡ್ಡ ರಕ್ತನಾಳ, ಅಲ್ಲಿಂದ ಅವ್ರು ಏನಾಗುತ್ತೆ, ಕೆಲವು ಸತಿ ಈ ಥರ ಬ್ಲಾಕ್ ಆದಾಗ ಈ ಜಾಗ ಪೂರ್ತಿ ಹಿಂಗೆ ಮೊದಲು ಈ ಥರ ಬಣ್ಣ ಆಗ್ತದೆ, ನೀಲಿ ಬಣ್ಣ, ಅದಾದ್ಮೇಲೆ ಪೂರ್ತಿ ಕಪ್ಪಾಗುತ್ತೆ. ನಾವು ಎಷ್ಟು ಬೇಗ ಆಪರೇಷನ್ ಮಾಡ್ತೀವೋ ಅಷ್ಟು ಬೇಗ ಒಳ್ಳೇದು. ಸೊ ನಾವು ಇದನ್ನ ಆಪರೇಷನ್ ಒಂದು ಚಿಕ್ಕದಾಗಿ ಒಂದು ತೋರಿಸ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಈ ಕರಳಲ್ಲಿ ಈ ಅಕ್ಕಪಕ್ಕ ಕಲರ್ ಎಲ್ಲ ಎಷ್ಟು ಚೆನ್ನಾಗಿದೆ, ಈ ಮಧ್ಯದಲ್ಲಿ ಕಪ್ಪಗಾಗಕ್ಕೆ ಶುರು ಆಗ್ತಾ ಇದೆ. ಇದು ಹೆಂಗೆ ಅಂತಂದ್ರೆ, ನಮ್ಮ ಹತ್ರ ಒಂದು ತುಂಬಾ ಚಿಕ್ಕ ವಿಂಡೋ ಸಿಗ್ತದೆ, ಎಷ್ಟು ಒಂದು ಗಂಟೆ ಅಷ್ಟೇ ಬೇಕು. ಇದಕ್ಕಿಂತ ನಾವು ಒಂದು ಗಂಟೆಗಿಂತ ಜಾಸ್ತಿ ಡಿಲೇ ಮಾಡಿದ್ರೆ ನಾವು ಅದನ್ನ ಕರಳನ್ನ ಪೂರ್ತಿ ಕಿತ್ತಾಕ್ಬೇಕಾಗುತ್ತೆ. ಇದನ್ನ ನಾನು ಹೇಳ್ದಂಗೆ, ಡಾಕ್ಟರ್ ಸುದೀಶ್ ಅವ್ರಿಗೆ ಹೇಳ್ದಂಗೆ, ಇದು ಫ್ಲೋರೆಸೆನ್ಸ್ ಗೈಡೆಡ್ ಸರ್ಜರಿ ಅಂತ ನಾವು ಒಂದು ಡೈ ಹಾಕಿ ತೋರಿಸ್ತೀವಿ. ಇವಾಗ ನಾವೇನ್ ಮಾಡ್ತೀವಿ ಅಂದ್ರೆ ಎಮರ್ಜೆನ್ಸಿ ಆಪರೇಷನ್. ನೀವು ಇಲ್ಲಿ ಏನ್ ಕಾಣಿಸ್ತಾ ಇದೆ ಈ ರಕ್ತನಾಳ, ಇದು ಹಾರ್ಟ್ ಇಂದು ಅತ್ಯಂತ ದೊಡ್ಡ ರಕ್ತನಾಳ, ಅಯೋರ್ಟಾಯಿಂದ ಬರೋಂಥದ್ದು. ನಮ್ದು ರಕ್ತ ಚಲನೆ ಯಾವ 1.2 ಮಿಲಿಮೀಟರ್ ಅಷ್ಟೇ ಇರುತ್ತೆ. ಇದನ್ನ ನಾವು ಒಳಗೆ ಹಾಕ್ಬಿಟ್ಟು ಒಳಗಿರೋ ಏನೇನು ಕ್ಲಾಟ್ ಇರ್ತದೆ, ಎಲ್ಲಿಂದ ಹಾರ್ಟ್ ಹೃದಯದಿಂದ ಬಂದಿರೋ ಕ್ಲಾಟ್ನೆಲ್ಲ ಇದನ್ನೆಲ್ಲ ತೆಗಿತೀವಿ. ಇದು ಮೊದಲನೇ ಎಮರ್ಜೆನ್ಸಿ ಸರ್ಜರಿ. ಇದು ಚೆನ್ನಾಗಿದ್ಯಾ ಇಲ್ವಾ ಅಂತ ನೋಡ್ತೀವಿ. ಯಾವ್ದಕ್ಕೆ ಇದು ಮುಖ್ಯ ಅಂತಂದ್ರೆ, ನಮ್ಮ ವೈಟ್ ಲೈನ್ ಅಂದ್ರೆ ಇವಾಗ ನೀವು ನೋಡ್ತಿರೋ ನಾರ್ಮಲ್ ಲೈನ್, ಇವಾಗ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಇನ್ನೂ ಸ್ವಲ್ಪ ರಕ್ತ ಹೆಪ್ಪುಕಟ್ಟಾಗಿ ಹೆಪ್ಪುಕಟ್ಟಾಗಿ ಅನ್ಸುತ್ತೆ. ನಮ್ಗೆ ಇನ್ನೂ ಗೊತ್ತಿಲ್ಲ ಚೆನ್ನಾಗಿದ್ಯಾ ಇಲ್ವಾ, ಇದನ್ನ ತೆಗಿಬೇಕಾ ಇಲ್ವಾ. ಇದು 4 ದಿವಸ ಆದ್ಮೇಲೆ ಲ್ಯಾಪ್ರೋಸ್ಕೋಪಿನಲ್ಲಿ ಮಾಡುವಂತ ಆಪರೇಷನ್. ನಮ್ಗೆ ಇನ್ನೂ ಗೊತ್ತಿಲ್ಲ ಇದರಲ್ಲಿ ಚೆನ್ನಾಗಿದ್ಯಾ ಇಲ್ವಾ ಅಂತ. ಇವಾಗ ಅದಕ್ಕೆ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ, ನಮ್ಮಲ್ಲಿರೋ ಅತ್ಯಾಧುನಿಕ ತಂತ್ರಜ್ಞಾನ ಫ್ಲೋರೆಸೆನ್ಸ್ ಗೈಡೆಡ್ ಸರ್ಜರಿ ಅನ್ನೋದು, ಈ ತರ ಹಿಂಗೆ ಲೈಟ್ ನ ಸ್ವಿಚ್ ಮಾಡ್ತೀವಿ. ಸ್ವಿಚ್ ಮಾಡಿದಾಗ ಒಂದು ಡೈ ಕೊಡ್ತೀವಿ. ಏನ್ ಡೈ? ಇಂಡೋಸೈನಿನ್ ಗ್ರೀನ್ ಅಂತ ಒಂದು ಡೈ ಕೊಡ್ತೀವಿ. ಆ ಡೈಲಿ ನಮ್ಗೆ ಹಸಿರು ಬಣ್ಣ ಇರ್ತದೆ. ನಾವು ಒಂದ್ಸತಿ ಆ ಡೈ ಕೊಟ್ಟಕ್ಕೆ ಶುರು ಮಾಡಕ್ ಆದಾಗ ನಿಧಾನಕ್ಕೆ ನಿಧಾನ ಎಲ್ಲೆಲ್ಲಿ ರಕ್ತ ಚಲನೆ ಇದೆ ಅಲ್ಲಲ್ಲಿ ಕೇವಲ ಒಂದು 5 ಸೆಕೆಂಡ್ ಒಳಗೆ ಈ ತರ ನೋಡಿ, ಈ ತರ ಪೂರ್ತಿ ನೀಲಿ ನೀಲಿ ಆಗುತ್ತೆ. ಎಲ್ಲಿ ರಕ್ತ ಚಲನೆ ಇಲ್ಲ ಅಲ್ಲಿ ನೀಲಿ ಆಗಲ್ಲ, ಎಲ್ಲಿ ರಕ್ತ ಚಲನೆ ಇದೆ ಅಲ್ಲಿ ಈ ತರ ಹಸಿರು ಆಗುತ್ತೆ. ಆ ಹಸಿರು ಆಗೋದ್ರಿಂದ ನಮ್ಗೆ ಇಲ್ಲ, ಈ ಕರಳು ಚೆನ್ನಾಗಿದೆ, ಇದು ತೆಗೆಯೋ ಅವಶ್ಯಕತೆ ಇಲ್ಲ ಅಂತ ಗೊತ್ತಾಗುತ್ತೆ. ಇದು ಯಾರಿಗೆ ಮುಖ್ಯ ಅಂತಂದ್ರೆ, ವಯಸ್ಸಾಗಿರೋರು, ಆಲ್ರೆಡಿ ಇವರಿಗೆ ಹಾರ್ಟ್ ತೊಂದರೆ ಇರ್ತದೆ, ಬೇರೆ ನಮ್ಗೆ ಮೆದುಳಿಗೆ ಸ್ಟ್ರೋಕ್ ಆಗಂತ ತೊಂದರೆ ಇರ್ತದೆ, ಇಂಥವ್ರಿಗೆ ಕರಳು ತೆಗೆದ್ರೆ ಮತ್ತೆ ಅವ್ರ ಮುಂದೆ ಜೀವನ ತುಂಬಾ ಕಷ್ಟ ಆಗ್ತದೆ. ಅಂಥವ್ರಿಗೆ ನಾವು ಇದನ್ನ ಆರ್ಗನ್ ಪ್ರಿಸರ್ವಿಂಗ್ ಸರ್ಜರಿ ಅಂತ ಮಾಡ್ತೀವಿ. ಇದು ಹೇಗೆ ಯಾವ್ದಕ್ಕೆ ನಮ್ಮಲ್ಲಿ ಮಾಡ್ಬೋದು ಅಂತಂದ್ರೆ, ನಮ್ಮಲ್ಲಿರೋ ಅತ್ಯಾಧುನಿಕ ತಂತ್ರಜ್ಞಾನ ಇರೋದ್ರಿಂದ ಈ ಅವಶ್ಯಕತೆ ನಾವು ಬಳಸ್ಕೊಂಡು ನಾವು ಇದನ್ನ ಆರ್ಗನ್ ಪ್ರಿಸರ್ವೇಷನ್ ಅಂತ ಮಾಡ್ತೀವಿ. ಸೊ ಇದು ಫ್ಲೋರೆಸೆನ್ಸ್ ಗೈಡೆಡ್ ಸರ್ಜರಿ. ಇದು ಬಿಟ್ಟು ನಾವು ಇದು ಫ್ಲೋರೆಸೆನ್ಸ್ ಗೈಡೆಡ್ ಸರ್ಜರಿನ ಬೇರೆ ಕಾರಣಕ್ಕೆ, ಫಾರ್ ಎಕ್ಸಾಂಪಲ್ ಕ್ಯಾನ್ಸರ್ ಸರ್ಜರಿ ಮತ್ತೆ ಡಿಫಿಕಲ್ಟ್ ಗಾಲ್ ಬ್ಲಾಡರ್ ಸರ್ಜರಿ, ಅದು ಬಿಟ್ಟು ಬೇರೆ ಕೋಲಿಸಿಸ್ಟೆಕ್ಟಮಿ, ಇಂಥ ಕಂಡೀಷನ್ಗೂ ನಾವು ಬಳಸ್ತೀವಿ. ಇದು ಬರೀ ಇದಕ್ಕೆ ಮಾತ್ರ ಅಲ್ಲ, ಬೇರೆ. ಸೊ ನಾವಿಲ್ಲಿ ಇವತ್ತಿನವರೆಗೂ ನಾವು ಆಲ್ಮೋಸ್ಟ್ 200ರಷ್ಟು ಫ್ಲೋರೆಸೆನ್ಸ್ ಗೈಡೆಡ್ ಸರ್ಜರೀಸ್ ಮಾಡಿದ್ವಿ. ಇದು ಬೇರೆ ನಾವು ಪಿತ್ತಕೋಶ, ಡಿಫಿಕಲ್ಟ್ ಪಿತ್ತಕೋಶ, ನಮ್ಗೇನು ಇಲ್ಲಿ ಗೊತ್ತಾಗದೇ ಇರೋಂಥದ್ದಿದೆ. ನಾವು ಈಗ ಹೊಟ್ಟೆ ಕುಯ್ಯೋ ಅವಶ್ಯಕತೆ ಇರೋದೇ ಇಲ್ಲ. ಯಾಕಂದ್ರೆ ನಮ್ಗೆ ಇದ್ರಲ್ಲೇ ಎಲ್ಲಿ ಕ್ಯಾನ್ಸರ್ ಇದೆ, ಎಲ್ಲಿ ಕ್ಯಾನ್ಸರ್ ಇಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಾಗೋದ್ರಿಂದ ಕರೆಕ್ಟ್ ಆಗಿ ಪ್ರಿಸೈಸ್ ಆಗಿ ತೆಗಿತೀವಿ. ಸೊ ನಾನು ನಿಮಗೆ ಲಾಸ್ಟ್ ಟೈಮ್ ನಾನು ನಿಮ್ಗೆ ಹೇಳಿದೆ 3D laparoscopy ಅಂತ. ಇದು ನಾವು ಕನ್ನಡಕ ಇಲ್ಲದೆ ಹೆಂಗ್ ಕಾಣಿಸ್ತದೆ, ಇದು ಕನ್ನಡಕ ಹಾಕಾದ್ಮೇಲೆ ನಮ್ಗೆ ಎಷ್ಟು ಪ್ರಿಸೈಸ್ ಆಗಿ ಕಾಣಿಸ್ತದೆ. ಇದು ನಾವು ಲಿವರ್ ಹತ್ರ ಹೋಗಿ ಇದನ್ನ ಆಪರೇಷನ್ ಮಾಡ್ತಾ ಇರೋದು. ಸೊ ಇದು ನಾವು ಕನ್ನಡಕ ಹಾಕೋದ್ರಿಂದ ನಮ್ಗೆ ಡೆಪ್ತ್ ಪರ್ಸೆಪ್ಷನ್ ಅಂದ್ರೆ ನಮ್ಗೆ ನಿಜ ಜೀವನದಲ್ಲಿ ನೋಡೋ ತರ ಅನ್ನಿಸ್ತದೆ. ಒಂದು ಚಿಕ್ಕ ಚಿಕ್ಕ ಮಿಲಿಮೀಟರ್ನು ನಮ್ಗೆ ಕ್ಲೀನ್ ಆಗಿ ಗೊತ್ತಾಗ್ತದೆ, ಕ್ಲೀನ್ ಆಗಿ ಸರ್ಜರಿ ಮಾಡೋದು. ಇದು ನಮ್ಮ ತಂಡ, ಇದು ನಾನು, ಇದು ಡಾಕ್ಟರ್ ಸುಧೀಶ್ ಅವರು, ಇದು ನಮ್ಮ ತಂಡ. ನಾವು ಇಲ್ಲಿವರೆಗೂ ಕಳೆದ ಒಂದು ವರ್ಷದಲ್ಲಿ 200 ಫ್ಲೋರೆಸೆನ್ಸ್ ಗೈಡೆಡ್ ಸರ್ಜರಿ ಮಾಡಿದ್ವಿ. ಇದರಿಂದ ಎಲ್ಲದಕ್ಕಿಂತ ಮುಖ್ಯ ಏನು ಇಂಪಾರ್ಟೆಂಟ್ ಅಂದ್ರೆ ಈ ಹೊಟ್ಟೆ ಕುಯ್ಯೋ ಅವಶ್ಯಕತೆ ಬರಲ್ಲ. ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಕಮ್ಮಿ ಮಾಡ್ತೀವಿ ನಾವು. ಇವಾಗ ನಾನು ಅರವಳಿಕೆ ರಕ್ತನಾಳ ಒಳಗೆ ಫ್ಯಾಟ್ ಅಂದ್ರೆ ಅಥಿರೋಸ್ಕ್ಲಿರೋಸಿಸ್ ಅಂತಲ್ಲ, ಅದು ಬಂದು ಬಂದು ಅದು ಒಂದಾದ್ಮೇಲೆ ಒಂದಾದ್ಮೇಲೆ ಸೇರ್ಕೊಳ್ತಾ ಇರುತ್ತೆ. ಯಾವಾಗ ಒಂದು ಕೊಬ್ಬು ಅದು ಪೂರ್ತಿ ಸೇರ್ಕೊಂಡು ರಕ್ತ ಚಲನೆನೇ ಇರಲ್ಲ, ಆವಾಗ ಅವ್ರಿಗೆ ವಿಪರೀತ ಹೊಟ್ಟೆ ನೋವು. ಇದು ಹೇಗೆ ಅಂತಂದ್ರೆ, ಇವಾಗ ನಾವೆಲ್ಲ ಕೇಳಿರ್ತೀವಿ, ನಮ್ಗೆ ಹಾರ್ಟ್ಗೆ ರಕ್ತ ಕಮ್ಮಿ ಆಯ್ತು ಅಂದ್ರೆ ಹಾರ್ಟ್ ಅಟ್ಯಾಕ್, ಮೆದುಳಿಗೆ ಕಮ್ಮಿ ಆಯ್ತು ಅಂತಂದ್ರೆ ಸ್ಟ್ರೋಕ್. ಅದೇ ತರ ನಮ್ಮ ಕರುಳಿಗೆ ಕಮ್ಮಿ ಆಯ್ತು ಅಂದ್ರೆ ಕರುಳು ಕೊಳ್ತೋಗುತ್ತೆ. ಸೊ ಎಲ್ಲ ಒಂದೊಂದು ಪ್ರತಿಯೊಂದು ಆರ್ಗನ್ಗೂ ಪ್ರತಿಯೊಂದು ತರ ಬರ್ತದೆ. ಹೆಂಗೆ ಸ್ಟ್ರೋಕ್ ಮೆದುಳಿಗಿದೆ, ಅದೇ ತರ ನಮ್ಮ ಕರುಳಿಗೆ ಇಂಟೆಸ್ಟೈನ್ಗೆ ಇರ್ತದೆ. ಆದಷ್ಟು 50 ವರ್ಷ ಆದ್ಮೇಲೆ ಇದು ಜಾಸ್ತಿ ಇರುತ್ತೆ. 75% ಅಷ್ಟು 50 ವಯಸ್ಸು ಮೇಲಿರ್ತಾರೆ, ಒಂದ್ 25% ಅವರು 50ರ ಒಳಗಿರ್ತಾರೆ. ಯಾರಿಗೆ ಸ್ವಲ್ಪ ದಪ್ಪ ಇರೋರಿಗೆ, ಸ್ವಲ್ಪ ಈ ಫಾಸ್ಟ್ ಫುಡ್ ತಿನ್ನೋವಂಥವ್ರಿಗೆ, ಯಾರು ಸ್ವಲ್ಪ ರೆಗ್ಯುಲರ್ ಎಕ್ಸರ್ಸೈಸ್ ಮಾಡಲ್ಲ ಅಂಥವ್ರಿಗೆ ಈ ತರ ಚಾನ್ಸಸ್ ಜಾಸ್ತಿ ಇರುತ್ತೆ. ಪ್ರತಿಯೊಂದು ತುದಿನಲ್ಲಿ ಒಂದು ಬಲ್ಬ್ ಇರ್ತದೆ. ಆ ಬಲ್ಬ್ನ ನಾವು ನೀರ್ ಹಾಕ್ಬಿಟ್ಟು ಇನ್ಫ್ಲೇಟ್ ಮಾಡ್ಬಿಟ್ಟು ಆ ಬಲ್ಬ್ನ ನಾವು ಡ್ರೈನೇಜ್ ಟ್ಯೂಬ್ ಸಿಹಾಕೊಂಡಾಗ ತೆಗಿತೀವಲ್ಲ, ಆ ಥರ ಹಿಂದೆ ಎಳಿತಾ ಇರ್ತೀವಿ. ಎಲ್ಲಿ ತನಕ ಎಳಿತೀವಿ, ಎಲ್ಲಿ ತನಕ ವೇಸ್ಟೇಜ್ ಆಚೆ ಬಂದು ರಕ್ತ ಚಲನೆ ಚೆನ್ನಾಗಿದೆ ಅಲ್ಲಿ ತನಕ ನಾವು ಆ ಥರ ಎಳಿತೀವಿ.
ಅಂಶ ಡಿಹೈಡ್ರೇಷನ್ ಅಂತೀವಲ್ಲ, ಅದಾಗಿತ್ತು. ಸೊ ಅದರಿಂದ ಅವ್ರ BP ಅವರಾಗೆ ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಇನ್ನೊಂದು ಡ್ರಗ್ ಕೂಡ ಶುರು ಮಾಡಬೇಕಾಗಿ ಬಂತು. ಮತ್ತೆ ಕಿಡ್ನಿ ಡ್ಯಾಮೇಜು ಇನ್ನೇನು ಆಗ ಬಾರ್ಡರ್ ಲೈನಲ್ಲಿ ಇತ್ತು. ಕಿಡ್ನಿ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇತ್ತು. ಬಟ್ ನಾವು ವೆಯ್ಟ್ ಮಾಡಿ ಅವ್ರನ್ನ ಎಲ್ಲನೂ ಸರಿ ಮಾಡಿ ನೋಡೋಷ್ಟು ನಮಗೆ ಟೈಮು ಇರಲಿಲ್ಲ. Because ಅವ್ರದ್ದು ಟೈಮ್ ಜಾಸ್ತಿ ತೊಗೊಂಡಷ್ಟು ಅವ್ರ ಕರಳು ಕೊಳ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅದಕ್ಕೆ. ಸೊ ಸಿನ್ಸ್ ನಮ್ಮ ಹಾಸ್ಪಿಟ್ಲಲ್ಲಿ ICU facility ಇದೆ, ವೆಂಟಿಲೇಟರ್ ಫೆಸಿಲಿಟಿ ಇದೆ, ಡಯಾಲಿಸಿಸ್ ಫೆಸಿಲಿಟಿ ಇದೆ, 24/7 all super speciality doctors in house ಇರ್ತಾರೆ. ಸೊ ಎಲ್ಲ ವೆಲ್ ಟ್ರೈನ್ಡ್ ಸ್ಟಾಫ್ ಇರೋದ್ರಿಂದ ನಾವು ಕಾನ್ಫಿಡೆಂಟ್ಲಿ ಈ ಕೇಸ್ನ ಮ್ಯಾನೇಜ್ ಮಾಡೋಕ್ಕೆ ಸಾಧ್ಯ ಆಯಿತು.
ನನ್ನ ಹೆಸರು Doctor Mamata, obstetrician gynaecologist, NJ Hospital, Ilavala. ನಮ್ಮ ಈ ಫ್ಲಾರೆಸೆನ್ಸ್ ಗೈಡೆಡ್ ಇಮೇಜಿಂಗ್ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಹೇಗೆ ಹೆಲ್ಪ್ ಆಗುತ್ತೆ ಅಂತ ನಿಮಗೆ ಒಂದು ಕ್ಲಿಪ್ಪಿಂಗ್ ತೋರಿಸ್ತೇನೆ.
ಎಲ್ಲರಿಗೂ ಗೊತ್ತು, ಈ ಎಲ್ಲ ಗರ್ಭಕೋಶ ಆಪರೇಷನ್ ಸುಲಭವಾಗಿ ಎಲ್ಲ ಡಾಕ್ಟ್ರು ಮಾಡ್ತಾರೆ ಅಂತ. ನಮ್ಮಲ್ಲಿ ಏನು ಸ್ಪೆಷಲ್ ಅಂತ ನಾವು ಹೇಳ್ತಾ ಇದ್ದೀವಿ. ನಮ್ಮ ಗರ್ಭಕೋಶ ಮುಂದೆ, ಎಲ್ರಿಗೂ ಗರ್ಭಕೋಶ ಮುಂದೆ ಹೆಂಗಸರಿಗೆ ಒಂದು ಯೂರಿನ್ ಬ್ಯಾಗ್ ಇರುತ್ತೆ, ಗರ್ಭಕೋಶ ಹಿಂದೆ ಕಕ್ಕಸ್ ಬ್ಯಾಗ್ ಇರುತ್ತೆ. ಈ ಎರಡು ಗರ್ಭಕೋಶ ಸೈಡಲ್ಲಿ ಯೂರಿನ್ ಟ್ಯೂಬ್ ಇರುತ್ತೆ. ಸೊ ಈ ಮೂರನ್ನು ಡ್ಯಾಮೇಜ್ ಮಾಡದೆ ಆಪರೇಷನ್ ಮಾಡಬೇಕು. ಅದು ಓಪನೇ ಆಗಲಿ ಲ್ಯಾಪ್ರೋಸ್ಕೋಪಿನೇ ಆಗಲಿ. ಲ್ಯಾಪ್ರೋಸ್ಕೋಪಿ ಅಂದರೆ ಇನ್ನೂ ಕಷ್ಟ, ಕಡ್ಡಿನಲ್ಲಿ ಮಾಡ್ತೀವಿ, ನಮ್ಗೆ ಅಷ್ಟೊಂದು ಗ್ರಿಪ್ ಇರಲ್ಲ. ಸೊ ನಮಗೆ ಇನ್ನೂ ಟೈಮ್ ತಗೊಂಡು ನೀಟಾಗಿ ಮಾಡಬೇಕು. ಸೊ ಮೋಸ್ಟ್ಲಿ ಏನಾದ್ರು ಕಷ್ಟವಾದ ಕೇಸು ಆಪರೇಷನ್ ಮಾಡೋಕ್ಕಾಗಲ್ಲ ಅಂದರೆ ಎಲ್ಲ ಡಾಕ್ಟರ್ಸ್ ಎಲ್ಲ ಹಾಸ್ಪಿಟಲು ಕನ್ವರ್ಟ್ ಮಾಡ್ತಾರೆ. ಅಂದರೆ ಲ್ಯಾಪ್ರೋಸ್ಕೋಪಿಯಿಂದ ಓಪನ್ ಆಪರೇಷನ್ ಕನ್ವರ್ಟ್ ಮಾಡ್ತಾರೆ. ಆ ಒಂದು ಪರಿಸ್ಥಿತಿ ನಮ್ಮ ಹಾಸ್ಪಿಟಲ್ ಇರಲ್ಲ. ಯಾಕೆ ಅಂದರೆ ಈ ಫ್ಲೋರಸೆನ್ಸ್ ಗೈಡೆಡ್ ಇಮೇಜಿಂಗ್ ಇರೋದ್ರಿಂದ. ಫ್ಲೋರಸೆನ್ಸ್ ಗೈಡೆಡ್ ಇಮೇಜಿಂಗ್ ಅಂದರೆ ಒಂದು ಗ್ರೀನ್ ಕಲರ್ ಡೈನನ್ನು ಅದು ಯಾವುದೇ ಆರ್ಗನಲ್ಲಿ ಹಾಕೋಬೋದು, ಇಲ್ಲ ರಕ್ತ ಟ್ಯೂಬಲ್ಲಿ ಹಾಕ್ಬೋದು, ಇಲ್ಲಾಂದ್ರೆ ಯೂರಿನ್ ಬ್ಯಾಗಲ್ಲಿ ಹಾಕ್ಬೋದು. ನಾವು ಗರ್ಭಕೋಶ ಆಪರೇಷನಲ್ಲಿ ಯೂರಿನ್ ಬ್ಯಾಗಲ್ಲಿ ಹಾಕ್ತೀವಿ, ಯೂರಿನ್ ಬ್ಯಾಗು ಯೂರಿನ್ ಟ್ಯೂಬಲ್ಲಿ ಹಾಕ್ತೀವಿ. ಹಾಕೋದ್ರಿಂದ ಯೂರಿನ್ ಬ್ಯಾಗ್ ಗ್ರೀನ್ ಕಲರ್ ಕಾಣುತ್ತೆ, ಅಂದರೆ ಹಸಿರು ಬಣ್ಣ ಕಾಣೋದ್ರಿಂದ ನಾವು ಆ ಜಾಗ ಮುಟ್ಟಬಾರ್ದು, ಅದನ್ನ ಡ್ಯಾಮೇಜ್ ಮಾಡಬಾರ್ದು ಅಂತ ಗೊತ್ತಾಗುತ್ತೆ. ಸೊ ಡ್ಯಾಮೇಜ್ ಆದರೆ ಏನು ಮಾಡಬೇಕು? ಡ್ಯಾಮೇಜ್ ಆದರೆ ತಕ್ಷಣ ಪೇಷಂಟ್ ಸತ್ತು ಹೋಗ್ಬೋದು, ಇಲ್ಲಾಂದರೆ ಲೈಫ್ ಪೂರ್ತಿ ಟ್ಯೂಬ್ ಹಾಕೊಂಡು ಸುತ್ತ ಥರ ಇರ್ಬೋದು, ಇಲ್ಲ ಮಿನಿಮಮ್ ಒಂದು ತಿಂಗಳಾದ್ರೂ ಟ್ಯೂಬ್ ಆಚೆ ಇಟ್ಕೊಂಡು ಓಡಾಡೋ ಥರ ಇರುತ್ತೆ. ಸೊ ಆಯಿತು, ನಾವು ನಿಮ್ಮ ಹಾಸ್ಪಿಟ್ಲಲ್ಲೇ ಇದೆಯಾ, ಬೇರೆ ಹಾಸ್ಪಿಟಲ್ ಇಲ್ವಾ? ಸೌತ್ ಇಂಡಿಯಾನಲ್ಲೇ ಯಾವ ಹಾಸ್ಪಿಟಲ್ ಇಲ್ಲ, ಜಿಪ್ಮರ್ ಹಾಸ್ಪಿಟಲ್ ಬಿಟ್ಟು ನಮ್ಮ ಹಾಸ್ಪಿಟಲ್ ನೆಕ್ಸ್ಟ್ ಇರೋದು, ಬೇರೆ ಯಾವ ಹಾಸ್ಪಿಟಲು ಇಲ್ಲ. ಯಾಕೆ ನೀವು ಈ ಥರ ಇರೋ ಪೇಷಂಟ್ಸ್ ಎಲ್ಲ ಬೇರೆ ಎಲ್ಲರೂ ಏನು ಮಾಡ್ತಾ ಇದ್ದಾರೆ? ಬೆಂಗಳೂರಿಂದನೂ ಪೇಷಂಟ್ಸ್ನ ಮುಂಬೈಗೆ ಡೆಲ್ಲಿಗೆ ಕಳಿಸ್ತಾ ಇದ್ದಾರೆ. ಯಾಕೆಂದರೆ ಕಷ್ಟವಾಗಿದೆ, ಅಂಟ್ಕೊಂಡಿದೆ, ಮುಟ್ಟಕ್ಕೆ ಹೋದ್ರೆ ಕಿತ್ತೋಗುತ್ತೆ, ಡ್ಯಾಮೇಜ್ ಆಗುತ್ತೆ, ಲೈಫ್ ಪೂರ್ತಿ ಕಷ್ಟ ಆಗುತ್ತೆ ಪೇಷಂಟ್ಗೆ ಅಂತ ಬೆಂಗಳೂರಿಂದ ನಮ್ಮ ಕರ್ನಾಟಕದಲ್ಲಿ ಹಬ್ ಬೆಂಗಳೂರು, ಬೆಂಗಳೂರಿಂದನೂ ಪೇಷಂಟ್ಸ್ನ ಮುಂಬೈ ಕಳಿಸ್ತಾ ಇದ್ದಾರೆ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಮೈಸೂರಲ್ಲೇ, ನಮ್ಮ ಗ್ರಾಮ ರೂರಲ್ ಜಾಗದಲ್ಲೇ ನಮ್ಮ ಹಾಸ್ಪಿಟಲ್ ಇದೆ. ಅದ್ರಲ್ಲಿ Japanese technology, high end technology ನಮ್ಮ ಹತ್ರನೇ ಇರುವಾಗ ನಿಮ್ಮೆಲ್ಲರಿಗೂ ಗೊತ್ತಾಗಲಿ ಅಂತ ಈ ಒಂದು ಪ್ರೆಸ್ ಮೀಟ್ ಕರೆದಿದ್ದು. ಅದ್ರಲ್ಲಿ ನಮ್ಮ ಆಬ್ಸ್ಟೆಟ್ರಿಕ್ಸ್ ಗೈನಕಾಲಜಿ ಉಪಯೋಗಿಸ್ತಾ ಇದ್ದೀವಿ ಅಂತ ನಾನು ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಸ್ಪೆಷಲಿ ಕ್ಯಾನ್ಸರ್ ಸರ್ಜರೀಸ್ಗಂತೂ ಲಿಂಫ್ ನೋಡ್ ಸ್ಪ್ರೆಡ್ ಆದರೆ ಎಲ್ಲರಿಗೂ ಕೊಯ್ದು ಆಪರೇಷನ್ ಮಾಡ್ತಾರೆ. ಆ ಕೊಯ್ದು ಆಪರೇಷನ್ ಮಾಡಿದ್ಮೇಲೆ ಅವ್ರು ಕೀಮೋಥೆರಪಿ ತಗೊಳ್ಳೋಕೆ ತುಂಬ ಟೈಮ್ ತಗೊಳುತ್ತೆ, ಆ ಗಾಯ ಒಣಗೋಕ್ಕೂ ತಿಂಗಳು ಮೇಲೆ ಟೈಮ್ ತಗೊಳುತ್ತೆ, ಅಷ್ಟರಲ್ಲಿ ಬೇರೆ ಜಾಗ ಹರಡಿರುತ್ತೆ. ಸೊ ಈ ಫ್ಲೋರಸೆನ್ಸ್ ಗೈಡೆಡ್ ಇಮೇಜಿಂಗ್ ಇರೋದ್ರಿಂದ ಅದನ್ನು ಲ್ಯಾಪ್ರೋಸ್ಕೋಪಿ ಮುಖಾಂತರ ಮಾಡೋದ್ರಿಂದ ಬೇಗ ಪೇಷಂಟ್ ಗುಣ ಆಗ್ತಾರೆ, ಮನೆಗೆ ಬೇಗ ಹೋಗ್ತಾರೆ, ಕೀಮೋಥೆರಪಿ ಡ್ರಗ್ ಬೇಗ ತಗೋತಾರೆ, ಅವ್ರ ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರುತ್ತೆ, ಲೈಫ್ ಲೆಂತ್ ಚೆನ್ನಾಗಿರುತ್ತೆ, ಸರ್ವೈವಲ್ ರೇಟ್ ಚೆನ್ನಾಗಿರುತ್ತೆ. ಸೊ ಇದು ನಮ್ಮ ಗರ್ಭಕೋಶ ಅಂಡಾಶಯ ನೋಡ್ತೀವಿ, ಇಲ್ಲಿ ಆಪರೇಷನ್ ಮಾಡೋ ಟೈಮಲ್ಲಿ ನೋಡ್ತೀವಿ. ಇಲ್ಲಿ ಯೂರಿನ್ ಟ್ಯೂಬ್ ನೋಡಿ ಗ್ರೀನ್ ಕಲರ್ ಇದೆ. ಸೊ ಈ ಜಾಗ ನಾವು ಹೋಗ್ಬಾರ್ದು, ಆ ಜಾಗ ಲಿಮಿಟಲ್ಲಿ ಇರಬೇಕು ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ ಇವಾಗೆಲ್ಲ ಅಂಟ್ಕೊಂಡಿದ್ರೆ ಈ ಕರ್ಲ್ ಮೇಲೆ ಅಂಟ್ಕೊಂಡಿದ್ರೆ, ಯೂರಿನ್ ಬ್ಯಾಗ್ ಅಂಟ್ಕೊಂಡಿದ್ರೆ ನೋಡಿ, ಈ ತರ ಬಿಡಿಸೋವಾಗೆ ಗೊತ್ತಾಗುತ್ತೆ ಅಲ್ಲಿ ಗ್ರೀನ್ ಕಲರ್ ಇದೆ, ಆ ಜಾಗ ಹೋಗ್ಬಾರ್ದು, ಅದನ್ನ ಮುಟ್ಟಿದ್ರೆ ಡ್ಯಾಮೇಜ್ ಆಗುತ್ತೆ, ಡ್ಯಾಮೇಜ್ ಆದ್ರೆ ಜೀವನ ಪೂರ್ತಿ ಕಷ್ಟಪಡ್ತಾರೆ ಅಂತ. ಸೊ ಈ ತರ ಇರೋದ್ರಿಂದ ಆಪರೇಷನ್ ಮಾಡೋದು ತುಂಬಾ ಸುಲಭ, ನೋಡೋದು ಈಸಿ, ಆಪರೇಷನ್ ಮಾಡೋದು ಕಷ್ಟ, ಬಟ್ ಪೇಷಂಟ್ಗೆ ಕ್ವಾಲಿಟಿ ಆಫ್ ಲೈಫ್ ಚೆನ್ನಾಗಿರುತ್ತೆ, ನಾವು ಸೇಫ್ ಆಗಿರ್ತೀವಿ, ಪೇಷಂಟು ಸೇಫ್ ಇರ್ತಾರೆ. ಸೊ ಈ ಒಂದು ಬಿಡಿಸೋ ಜಾಗ ಇಷ್ಟು ಲಿಮಿಟ್ ಅಂತ ಗೊತ್ತಾಗುತ್ತೆ ನಮಗೆ. ಸೊ ನೀವು ಈ ತರ ಮಾಡ್ತಾ ಇದ್ರೆ ಬೇರೆ ಹಾಸ್ಪಿಟಲ್ ಹೆಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ಓಪನ್ ಮಾಡ್ತಾರೆ. ಸೊ ಓಪನ್ ಮಾಡಿ ಆಪರೇಷನ್ ಮಾಡೋದು ಈಸಿ ಆಗುತ್ತೆ. ಬಟ್ ಲ್ಯಾಪ್ರೋಸ್ಕೋಪಿನಲ್ಲೇ ಮಾಡಬೇಕು ಅಂದ್ರೆ ಇಂಥ ಒಂದು ಟೆಕ್ನಾಲಜಿ ಇದ್ರೆ ಪೇಷಂಟ್ ಯಾವುದೇ ಡ್ಯಾಮೇಜ್ ಇರಲ್ಲ. ಈ ಯೂರಿನ್ ಟ್ಯೂಬ್ ಇಷ್ಟು ಗ್ರೀನ್ ಕಲರ್ ಕಾಣೋದ್ರಿಂದ, ಯೂರಿನ್ ಬ್ಯಾಗ್ ಗ್ರೀನ್ ಕಲರ್ ಕಾಣೋದ್ರಿಂದ ಅವೆರಡಕ್ಕೂ ಯಾವುದೇ ತರ ಡ್ಯಾಮೇಜ್ ಇರಲ್ಲ. ಇವಾಗ ನಮ್ಮ director NJ hospital doctor Durgesh sir ಸ್ವಲ್ಪ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾವು ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ವಿ, ಹಾಸ್ಪಿಟಲ್ ತುಂಬ ದೂರ ಆಗುತ್ತೆ, ರೂರಲ್ ಮಾಡಿದ್ದೀರಾ ಅಂತ. ಅದಕ್ಕೋಸ್ಕರ ಈಗ ಒಂದು ಬ್ರ್ಯಾಂಚ್ ವಿನಾಯಕ ನಗರದಲ್ಲಿ ಒಂದು ಬ್ರ್ಯಾಂಚ್ ಓಪನ್ ಮಾಡ್ತಾ ಇದ್ದೀವಿ. ಅಲ್ಲಿ ನಮಗೆ ಏನು ಫೆಸಿಲಿಟೀಸ್ ಇದೆ ರೂರಲ್ನಲ್ಲಿ, ಅದೇ ಫೆಸಿಲಿಟೀಸ್ ಇಲ್ಲಿ ಸಿಗ್ತಾ ಇದೆ. ಫಸ್ಟ್ ಆಫ್ ಆಲ್ ನಾನು emergency physician. So emergency physician ಅಂದರೆ ನಮ್ಮ concept golden hour treatment. Golden hour treatment ಅಂದರೆ 0 to 60 ಮಿನಿಟ್ಸ್ನಲ್ಲಿ ಒಂದು ಟ್ರೀಟ್ ಮಾಡಬೇಕು ಪೇಷಂಟ್. That is emergency. ಈಗ ಆ್ಯಕ್ಚುಲಿ ಆ ಎಮರ್ಜೆನ್ಸಿ ಟ್ರೀಟ್ಮೆಂಟಲ್ಲಿ ಮಾಡಿದ್ರೆ ಮಾತ್ರ success rate will be high. So ಆ ಥರ ಕಾನ್ಸೆಪ್ಟಲ್ಲೇ ನನ್ನ ಹಾಸ್ಪಿಟ್ಲ್ ಕೂಡ ಕಟ್ಟಿದ್ದೀನಿ. ಆ 3D Nova ಸ್ಟ್ಯಾಂಡರ್ಡಲ್ಲಿ ambulance directly enter into the emergency ward. ಅಂದರೆ lapse of every minute, every seconds will be count. ಆ ಥರ ಕಟ್ಟಿದ್ದೀವಿ. ಸೊ ಆ ಥರ ಈಗ ಎಲ್ಲ ಕಡೆನೂ ಹಾರ್ಟ್ ಅಟ್ಯಾಕ್ ಅಂತಂದರೆ ಹಾರ್ಟ್ ಹಾಸ್ಪಿಟ್ಲು ಮತ್ತು ಬ್ರೈನ್ ಸೆಂಟ್ರು ಅಂತ ಹೇಳಿ ಹೇಳ್ತಾರೆ, ಅದಕ್ಕೆಲ್ಲ ನಾವು ಇಟ್ಕೊಂಡಿದ್ದೀವಿ ಅಂತಾರೆ. ಬಟ್ ಕರುಳಿಗೆ ಹಾರ್ಟ್ ಅಟ್ಯಾಕ್ ಥರ ಕರುಳಿಗೂ ಅಟ್ಯಾಕ್ ಆಗುತ್ತೆ ಅನ್ನೋದು ಭಾರಿ ವಿರಳ ಕೇಳಿರೋದು. ಸೊ ಇದು ಒಂದು ಕಾಮನ್, ಹೊಟ್ಟೆ ನೋವು ಹೊಟ್ಟೆ ನೋವು ಬರುತ್ತೆ ಅಂತ ಎಲ್ಲ ಕಡೆ ಸುತ್ತಾಡಿ ಕೊನೆಯಲ್ಲಿ ಬರೋಷ್ಟೊತ್ತಿಗೆ ಟೈಮ್ ಮೀರೋಗ್ಬಿಟ್ಟು ಇದಾಗಿರೋದು. ಸೊ ಈಗ ಇದು ಟೆಕ್ನಿಕ್ ಇದೆ ಅಂತ ಗೊತ್ತಾದ್ಮೇಲೆ ಅದಕ್ಕೆ ಮಾಡುವಂಥ ಇವರೆಲ್ಲ ರೋಬೋಟಲ್ಲಿ ಟ್ರೈನ್ ಆಗಿರುವಂಥ ಸರ್ಜನ್ಸ್, ಗ್ಯಾಸ್ಟ್ರೋ ಸರ್ಜನ್ಸ್ ಇಬ್ರು ಅವ್ರು ಆದ್ರಿಂದ ಅವ್ರಿಗೆ ತುಂಬ ಸುಲಭ. 3D 4K ಲೆಪ್ರೋಸ್ಕೋಪಿಲಿ ಮಾಡೋದು ಸುಲಭ ಆಗಿರೋದ್ರಿಂದ ಸೊ ಅದೇ ಇನ್ಸ್ಟ್ರೂಮೆಂಟ್ ಹೈ ಎಂಡ್ ಇನ್ಸ್ಟ್ರೂಮೆಂಟೇ ತರಬೇಕು. ಹೈ ಎಂಡ್ ಇನ್ಸ್ಟ್ರೂಮೆಂಟ್ ಆಪರೇಟ್ ಮಾಡೋಕ್ಕೆ ಬರೋಕ್ಕೆ ಇವ್ರು ಚೆನ್ನಾಗಿದ್ದಾರೆ. ಸೊ ಹೈ ಎಂಡ್ ಇನ್ಸ್ಟ್ರೂಮೆಂಟ್ ಮತ್ತು ಇದಕ್ಕೆ ಏನು ಫೆಸಿಲಿಟೀಸ್ ಬೇಕು ಅಂತ ಹೇಳಿ ನಾವು ನಮ್ಮ ಆಸ್ಪತ್ರೆಯಲ್ಲಿ ಪ್ರತಿಯೊಂದನ್ನು ಕೇರ್ ತಗೊಂಡು ಅದನ್ನು ಅಳವಡಿಸಿದ್ದೀವಿ. ಸೊ ಅದನ್ನು ನಮ್ಮ ರೂರಲ್ ಸಿಗಲಿ, ರೂರಲ್ ಜನಕ್ಕೆ ಆದಷ್ಟು ಬೇಗ ಸಿಗಲಿ ಅನ್ನೋದು ವಿಚಾರದಲ್ಲಿ ಮಾಡಿದ್ವಿ. ಸೊ ಲಾಸ್ಟ್ ಟೈಮ್ ಹೇಳಿದ ಪಾಯಿಂಟಿಂದ ಈಗ ಈ ತಿಂಗಳು 1ನೇ ತಾರೀಕಿಂದ ವಿನಾಯಕ ನಗರದಲ್ಲೂ ಅದೇ ಸೆಂಟರ್ ನಮ್ಮದು ಓಪನ್ ಮಾಡಿದ್ವಿ ಸ್ಮಾಲ್ ಸ್ಕೇಲಲ್ಲಿ. ಸೊ ಗ್ರಾಮೀಣ ಜನಕ್ಕೂ ಹೆಲ್ಪ್ ಆಗಬೇಕು, ಇಲ್ಲಿ ರೂರಲ್ ನಮ್ಮ ಸಿಟಿ ಲೆವೆಲಲ್ಲೂ ಎಲ್ರಿಗೂ ಸಹಾಯ ಆಗಂತ ಮಾಡಿದ್ವಿ. ಮತ್ತು ಇಲ್ಲಿ ಎಲ್ಲ ಸ್ಕೀಮುಗಳು ಇದೆ. ಆಗಲೇ ಕೇಳಿದ್ವಿ ಎಲ್ಲರಿಂದ, ಈ ESI ಆಗಲಿ, ಗೌರ್ಮೆಂಟ್ ಆಗಲಿ, ಯಶಸ್ವಿನಿ ಆಗಲಿ, ಪ್ರತಿಯೊಂದನ್ನು ಸ್ಕೀಮು ಇದೆ ಮತ್ತು ಪ್ರೈವೇಟ್ ಇನ್ಸೂರೆನ್ಸು ಇದೆ. ಸೊ ಹಾಗಾಗಿ ಎಲ್ಲರೂ ಅದನ್ನ ಯುಟಿಲೈಸ್ ಮಾಡ್ಕೋಬೋದು. ಮತ್ತೆ ಸೊ ಹಾಗಾಗಿ ನೀವೆಲ್ಲ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ನಮಗೆ ಇನ್ನೂ ಒಂದು ಆಸೆ ಇದೆ, ತಾವೆಲ್ಲ ನಮ್ಮ ಹಾಸ್ಪಿಟ್ಲಿಗೆ ಒಂದ್ಸರಿ ಬಂದರೆ ನಮ್ಮ ಕಾನ್ಸೆಪ್ಟ್ ಯಾವ ಥರ ಇದೆ, ಎಮರ್ಜೆನ್ಸಿ ಕಾನ್ಸೆಪ್ಟ್, ಟ್ರೀಟ್ಮೆಂಟ್ ಯಾವ ಥರ ಮಾಡ್ತೀವಿ ಮತ್ತು ಯಾವ ಥರ ಅಲ್ಲಿ ಫೆಸಿಲಿಟೀಸ್ ಇದೆ ಅದನ್ನೆಲ್ಲ ಒಂದ್ಸರಿ ತೋರಿಸ್ಬೋದು. ಈಗ ನಾವು ಅನಸ್ತೀಶಿಯಾ ಕೊಡಬೇಕಾದ್ರೆ ಒಂದು 2 ಗಂಟೆ 3 ಗಂಟೆ ಆದಮೇಲೆ ಅಯ್ಯೋ ಜಾಸ್ತಿ ಹೊತ್ತಾಯ್ತು ಅಂತಿದ್ವಿ. ಈಗ 20 ಗಂಟೆ ಆಗಲಿ, 24 ಗಂಟೆ ಆಗಲಿ, 28 ಗಂಟೆ ಆಗಲಿ ಹೈ ಎಂಡ್ ಮಿಷಿನ್ಸ್ ಇದೆ ನಮ್ಮಲ್ಲಿ. ಮತ್ತೆ ಹೈ ಎಂಡ್ ವೆಂಟಿಲೇಟರ್ ಇದೆ, ಅದು ಬ್ಯಾಕಪ್ ಆಗುವಂಥ ಕ್ರಿಟಿಕಲ್ ಕೇರ್ ಕನ್ಸಲ್ಟೆಂಟ್ಸ್ ಇದ್ದಾರೆ, ಎಲ್ಲರೂ ಇನ್ ಹೌಸ್ ಇದೆ. ಎಲ್ಲ super speciality will be in house, round the clock will be available. So ಅದೊಂದು ಆಡೆಡ್ ಅಡ್ವಾಂಟೇಜ್ ಇದೆ ಇಲ್ಲಿ. ಸೊ ಅದನ್ನ ಹಾಕೊಂಡು ನಾವು ಧೈರ್ಯವಾಗಿ ಇವನ್ನೆಲ್ಲ ಫೇಸ್ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು.